ಕೊಟ್ಟೂರು:ಪಟ್ಟಣಪಂಚಾಯಿತಿಕಾಂಗ್ರೇಸ್ ನಅದ್ಯಕ್ಷರಾಗಿಬಿರೇಖಾ ರಮೇಶ್, ಬಿಜೆಪಿಉಪಾದ್ಯಕ್ಷರಾಗಿಜಿ.ಸಿಧ್ದಯ್ಯ ಅವಿರೋಧವಾಗಿ ಆಯ್ಕೆ. ಹೌದು, ಹಲವು ದಿನಗಳಿಂದ ಮುಂದೂಡಲ್ಪಟ್ಟಿದ್ದ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕೊಟ್ಟೂರು ಪಟ್ಟಣ ಪಂಚಾಯಿತಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯು ತಹಶೀಲ್ದಾರರಾದ ಜಿ ಅಮರೇಶ ಹಾಗೂ ಪಟ್ಟಣ ಪಂಚಾಯಿತಿಯ ಕಚೇರಿಯ ಸುತ್ತಮುತ್ತ ಡಿವೈಎಸ್ಪಿ ಮಲ್ಲೇಶ್ ಮಲ್ಲಾಪುರ, ಪಿಎಸ್ಐ ಗೀತಾಂಜಲಿ ಶಿಂದೆರವರ ಹಾಗೂ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿ ಶನಿವಾರ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. ಅಧ್ಯಕ್ಷ ಸ್ಥಾನವು ಪರಿಶಿಷ್ಟ ಜಾತಿ ಮಹಿಳೆ ಮತ್ತು ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಮೀಸಲಿದ್ದು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರಾಗಿ ಬಿ ರೇಖಾ ರಮೇಶ್, ಬಿಜೆಪಿ ಪಕ್ಷದಿಂದ ಉಪಾಧ್ಯಕ್ಷರಾಗಿ ಜಿ ಸಿದ್ದಯ್ಯರವರು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷರಾದ ಎಸ್ ಭೀಮಾನಾಯ್ಕರವರು ಉದ್ದೇಶಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಬಿವಿ ಶಿವಯೋಗಿ, ಕೆಪಿಸಿಸಿ ಸದಸ್ಯ ಕುರಿ ಶಿವಮೂರ್ತಿ, ಎಂಎಂಜೆ ಸತ್ಯಪ್ರಕಾಶ, ಪಿಎಚ್ ದೊಡ್ಡರಾಮಣ್ಣ, ಕೊಟ್ಟೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರು ದ್ವಾರಕೇಶ, ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಅಡಿಕಿ ಮಂಜುನಾಥ, ಪಟ್ಟಣ ಪಂಚಾಯತ್ ಸದಸ್ಯರು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Chigateri Jayappa, N K S T four news, Kottur.
ಒಂದೇ ನಾವು ನಾಮಿನೇಷನ್ ಮಾಡ್ತೀವಿ. ಸೊ ಹಾಗಾಗಿ ಒಂದೆರಡು ಸೀಟ್ಗಳು ಗೊಂದಲ. ಈಗ ಕಾಂಗ್ರೆಸ್ ಅಭ್ಯರ್ಥಿ ಬಿ ಫಾರ್ಮ್ ಮೇಲೆ ನೋಡಿ, ಈಗ ನಮ್ದು ಕೋರಮ್ ಇಲ್ಲ. ಈಗ ಇವ್ರು ಸೇರಿದ್ರು ಕೂಡ ನಮ್ದು ಎಷ್ಟಾಗಿ, ಈಗ ನಾವು ಒಂಬತ್ತು, ಈಗ ಕಳೆದ ಚುನಾವಣೆಯಲ್ಲಿ ಇಪ್ಪತ್ತು ಸೀಟಲ್ಲಿ ಒಂಬತ್ತು ಕಾಂಗ್ರೆಸ್
ಒಂಬತ್ತು
ಒಂಬತ್ತು
ಗೆದ್ದಿದ್ವಿ.
ಪ್ಲಸ್ ಒಂದು
ಒಂಬತ್ತು ಪ್ಲಸ್ ಒಂದು ಒಂಬತ್ತು.
ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ಒಂಬತ್ತು ಕಾಂಗ್ರೆಸ್ ಗೆದ್ದಿತ್ತು, ಎಂಟು ಬಿಜೆಪಿ ಗೆದ್ದಿತ್ತು, ಮೂರು ಇಂಡಿಪೆಂಡೆಂಟ್ ಗೆದ್ದಿದ್ರು.
ಎರಡು ಆಪ್ಷನ್.
ಸೊ ಒಂಬತ್ತು ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಇಬ್ಬರು ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿ ನಮ್ಮ ಜೊತೆಗಿಲ್ಲ. ಒಂದು ಭಾರತಿ ಸುಧಾಕರ್ ಪಾಟೀಲು ಮತ್ತೆ ಒಂದು ಹನುಮಕ್ಕ ಹನುಮಕ್ಕ ಹನುಮವ್ವ ಹನುಮಕ್ಕ ಎರಡೂ ಒಂದೇ. ಓಕೆ, ಸೊ ಅವರು ಇಬ್ರು ನಮ್ಮ ಜೊತೆಗಿಲ್ಲ. ಸೊ ಹಾಗಾಗಿ ನಾವು ಏಳು ಜನ ಉಳ್ಕೊಂಡಿವಿ ಕಾಂಗ್ರೆಸ್. ಇವತ್ತು ಮರುಸಭೆ ಸೇರಿದ್ದಕ್ಕೆ ಎಂಟಾಯ್ತು. ಅದಕ್ಕೆ ಅವರು ಏನು ಮಾಡ್ಕೊಂಡ್ರು, ಇಲ್ಲ ಕೋರಂ ಸಿಗುತ್ತೆ ಇಲ್ಲ ಅಂತ ಹೇಳಿ ಗೊಂದಲದಲ್ಲಿ ನಮ್ಮ ಎಲ್ಲರೂ ಮೆಂಬರ್ಗಳು ಅವ್ರವ್ರ ಅಭಿಪ್ರಾಯ ಮತ್ತು ಅವರೇ ಕುಂತ್ಕೊಂಡು ಸ್ಥಳೀಯವಾಗಿ ಅವ್ರು ಮಾತಾಡ್ಕೊಂಡು ಸದ್ಯಕ್ಕೆ ನಾವು ಅಧ್ಯಕ್ಷದ ಮಾಡೋಣ, ಕೋರಂ ಸಿಕ್ಕಿಲ್ಲ ಅಂದ್ರೆ ಹೆಂಗೆ ಅಂತೇಳಿ ಅವ್ರು ಸ್ವಲ್ಪ ಭಾಳ ಗೊಂದಲಕ್ಕೆ ಬಿದ್ದಾರೆ ನಮ್ಮ ಮೆಂಬರ್ಗಳು. ಉಪಾಧ್ಯಕ್ಷರನ್ನು ಮಾಡ್ಬೋದಾಗಿತ್ತು ನಮ್ಮರೆ. ಸೊ ಹಾಗಾಗಿ ಅವ್ರ ಉಪಾಧ್ಯಕ್ಷರು ನಮ್ಮಲ್ಲಿ ಇರ್ತಕ್ಕಂಥ ಯಾರು ನಾಮಿನೇಷನ್ ಮಾಡೋಕ್ಕೆ ಟೈಮ್ ಅವ್ರಿಗೆ ಸಿಕ್ಕಿಲ್ಲ. ಈಗ ಅವರು ಇಂಡಿಪೆಂಡೆಂಟ್ ಗೆದ್ದಿದ್ರು. ಓಕೆ, ಸೊ ಲಾ ಕಳೆದ ಚುನಾವಣೆಯಲ್ಲಿ ಅವರು ಚುನಾವಣೆಯಿಂದ ಹಿಂದೆ ಸರಿದಿದ್ರು, ಯಾರಿಗೂ ಬೆಂಬಲ ಕೊಟ್ಟಿದ್ದಿಲ್ಲ ಅವರು. ಸೊ ಅವರು ಕಳೆದ ಬಾರಿ ನಾವು ಕಾಂಗ್ರೆಸ್ ಬಾಡಿ ಮಾಡಬೇಕಾದ್ರೂ ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಿಲ್ಲ. ಸೊ ಅದಾದ್ಮೇಲೆ ಈಗ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಅವರು ಪಕ್ಷಕ್ಕೆ ಸೇರ್ಪಡೆ ಆದರು.
ಸೊ ಮತ್ತು ಇವತ್ತು ಬೆಳಿಗ್ಗೆ ನಮ್ಮ K P C C direction ಮೇಲೆ ನಮ್ಮ, ಹೌದು, ಇವತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಮತ್ತು ನಮ್ಮ ಬಳ್ಳಾರಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಶಿವಯೋಗಿ ಅವರ ನೇತೃತ್ವದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಸೊ ನಮ್ಮ ಕೆ ಪಿ ಸಿ ಸಿ ಸದಸ್ಯರು ಕುರಿ ಶಿವಮೂರ್ತಿಯವರು ಮತ್ತು ನಮ್ಮ ಪಕ್ಷದ ಎಲ್ಲ ಘಟಕದ ಸಮ್ಮುಖದಲ್ಲಿ ಇವತ್ತು ಅವರು ಕಾಂಗ್ರೆಸ್ ಸದಸ್ಯತ್ವವನ್ನು ತಗೊಂಡು ಮತ್ತೆ ಇವತ್ತು ಪಾರ್ಟಿಗೆ ಸೇರ್ಪಡೆಯಾಗಿದ್ದಾರೆ.
ಇವತ್ತು ಸೇರ್ಪಡೆ ಆದ್ರೆ ಸರ್?
ಮತ್ತು ಅವರು ಇವತ್ತಿಂದ ಅವರು ಕಾಂಗ್ರೆಸ್ ಮೆಂಬರ್. ಅವರು ಬಿ ಫಾರಂ ನಾವು ಏನಾದರೂ ವಿಪ್ ಜಾರಿ ಮಾಡಿದರೆ ಸೊ ಯಾವ ರೀತಿ ಕಾಂಗ್ರೆಸ್ ಬಿ ಫಾರಂ ಮೇಲೆ ಗೆದ್ದಂಥ ಅಭ್ಯರ್ಥಿ ಮೇಲೆ ನಾವು ವಿಪ್ಪನ್ನು ಉಲ್ಲಂಘನೆ ಮಾಡ್ತಕ್ಕಂಥ, ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ವಿಪ್ ಉಲ್ಲಂಘನೆ ಆದರೆ ಯಾವ ರೀತಿ ಅವ್ರ ಮೇಲೆ ನಾವು ಆ್ಯಕ್ಷನ್ ಆಗ್ತಿತ್ತು, ಆ ರೀತಿ ಕೂಡ ಅವ್ರ ಮೇಲೆ ಆ್ಯಕ್ಷನ್ ಆಗೋ ರೀತಿಯಲ್ಲಿ ನಾವು ಮೆಂಬರ್ಶಿಪ್ಪನ್ನು ತಗೊಂಡು ಅವ್ರ ಸೈನ್ ತಗೊಂಡು ಅವ್ರ ಸದಸ್ಯತ್ವ ತಗೊಂಡ ಮೇಲೆ ವಿಡಿಯೋ ಮತ್ತು ಅವ್ರದ್ದು K P C C direction ಮೇಲೆ ಎಲ್ಲ ಫಾರ್ಮುಲಾಟಿ ಮಾಡಿಕೊಂಡು ಇವತ್ತು ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದಮೇಲೆ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇವತ್ತು ಅಧ್ಯಕ್ಷ ಆಗಿದ್ದಾರೆ.
ಅಲ್ಲ, ನಿಮ್ಮಲ್ಲಿ ಒಂದು ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಇದ್ರಲ್ಲ ಸರ್? ಹ್ಮ್ ಇದ್ರ ಯಾಕೆ?
ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಅವರು ಚುನಾವಣೆ ಮಾಡಿದರು. ಸೊ ನಮ್ಮಲ್ಲಿ ಅವರು ಬಂದು ಕೇಳಿದ್ರೆ ನಾವು ಅವ್ರನ್ನೇ ಮಾಡ್ತಿದ್ವಿ. ಸೊ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಮೇಲೆ ಗೆದ್ದಾರೆ ಯಾರೋ ಅವರಿಗೆ ಮಾಡೋಕ್ಕೆ ನಮಗೆ ಕೆ ಪಿ ಸಿ ಸಿಯಿಂದ ಒಂದು ಡೈರೆಕ್ಷನ್ ಇತ್ತು.